Karungali male ಪ್ರತಿಯೊಂದು ಮಣಿಗೂ ಕೂಡ ಅವರವರ ಹೆಸರಿನಲ್ಲಿ ನಾವು ಅದಕ್ಕೆ ಎನರ್ಜಿ ಕೊಟ್ಟು ಅವ್ರು ಏನಕ್ಕೆ ಹಾಕೊಳ್ತಾ ಇದ್ದಾರೆ, ಅದ್ರ ಉದ್ದೇಶ ಏನು, ಆ ಉದ್ದೇಶ ನೆರವೇರಲಿ ಅಂತಲೇ ಭಗವತಿ ಹತ್ರ ಇಟ್ಟು ಪೂಜೆ ಮಾಡಿ ಕೊಡ್ತಾ ಇದೀವಿ. ಈಗಾಗಲೇ ಸಾವಿರಾರು ಜನ ಬಂದು ಇಲ್ಲಿ ಇದನ್ನ ಒಂದು ಮಣಿಯನ್ನ ತಗೊಂಡು ಹೋಗಿದ್ದಾರೆ. ಎಲ್ರಿಗೂ ಕೂಡ ಒಳ್ಳೆಯ ಅನುಭೂತಿಯಾಗಿದೆ. ಅವರ ಒಂದು ಮನಸ್ಸಿನಲ್ಲಿರುವಂತಹ ಇಚ್ಛೆಗಳೆಲ್ಲ ಈಡೇರಿದೆ. ಎಲ್ರಿಗೂ ಕೂಡ ಅನುಕೂಲ ಆಗ್ತಾ ಇದೆ.
ಕುಬೇರಾಯ ಅಷ್ಟಲಕ್ಷ್ಮೀ ಮಮ ಗೃಹೇ ಧನಂ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಕುಬೇರ ಮಹಾಲಕ್ಷ್ಮಿ ಪಾತಾಳ ವಾರಾಯಿ ದೇವಸ್ಥಾನ. ಈ ದೇವಸ್ಥಾನ ಆಗಿರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಜಿಗಣಿ ಹೋಬಳಿ, ಆನೇಕಲ್ ತಾಲೂಕು, ಶಿವನಹಳ್ಳಿ, ದಾಖಲೆ ಕರಿಯಪ್ಪನ ದೊಡ್ಡಿ ಗ್ರಾಮದಲ್ಲಿದೆ.
ಮಹಾದೇವ್ಯೈ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
कर्दमेन प्रजा भूता मयि सम्भव कर्दम श्रियं वासय मे कुले मातरं पद्ममालिनीं दशाङ्गं
ಶ್ರಿಯಂ ವಾಸಯ ಮೇ ಕುಲೆ ಮಾತರಂ ಪದ್ಮಮಾಲಿನಿ ಆಪದ್ವಜಂತು ವಿಘ್ನಾನಿ ನಿಶ್ಚೀತವರುಣೇ ಗೃಹೇ ನಿಜ ದೇವೀಂ ಮಾತರಂ ಶ್ರಿಯಂ ವಾಸಯ ಮೇ ಕುಲೇ.
वासय मे कुले दशाङ्गगुग्गुलं धूपं सुगन्धं च मनोहरम् आग्रेयः सर्वदेवानां धूपोऽयं प्रतिगृह्यताम्।
ಅಲ್ಲಿ ಕಳಶದಲ್ಲಿ
ವೀಕ್ಷಕರೇ, ಈ ದೇವಸ್ಥಾನದಲ್ಲಿ ಭಕ್ತರಿಗೆ karungali ಮಾಲೆಯನ್ನು ನೀಡುತ್ತಾರೆ. ತುಂಬಾ ಶಕ್ತಿಯುತವಾದ karungali ಮಾಲೆಯನ್ನು ಭಕ್ತರ ಸಮಸ್ಯೆಗಳಿಗೆ ಅನುಗುಣವಾಗಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ದೈವಿಕ ಶಕ್ತಿಯನ್ನು ತುಂಬಿ ಕೊಡುತ್ತಾರೆ. ಈ karungali ಮಾಲೆಯನ್ನು ಧರಿಸುವುದರಿಂದ ಅದೃಷ್ಟ ಬರ್ತದೆ ಎಂಬ ನಂಬಿಕೆ ಇದೆ. ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ, ಸಾಲ ತೀರುತ್ತದೆ. ಈ karungali ಮಾಲೆಯನ್ನು ಧರಿಸುವುದರಿಂದ ವಾತ, ಪಿತ್ತ, ಕಫವನ್ನು ಕಂಟ್ರೋಲ್ನಲ್ಲಿ ಇರುತ್ತೆ. ಮದುವೆ ಆಗದೆ ಇರುವವರಿಗೆ ಮದುವೆ ಆಗುತ್ತದೆ. ಕೋರ್ಟು ಕಚೇರಿ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಡುತ್ತದೆ. ಈ karungali ಮಾಲೆಯನ್ನು ಧರಿಸುವುದರಿಂದ ಭೂಮಿಯನ್ನು ಮಾರಾಟ ಮಾಡಬಹುದು, ಹಾಗೆ ಭೂಮಿಯನ್ನು ಕೊಂಡುಕೊಳ್ಳಬಹುದು.
ಇಲ್ಲಿ ನೋಡ್ತಾ ಇರುವಂತಹ ಒಂದು ಸಾನ್ನಿಧ್ಯ ಶ್ರೀ ಪಾತಾಳ ವಾರಾಹಿ ಅಮ್ಮನವರು. ಇದು ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ ಇರುವಂತಹ ದೇವಾಲಯ.
ಇಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ ನೋಡಿ, ಇದು ವಾರಾಹಿ, ಬೃಹದ್ವಾರಾಹಿ ಅಂತ ಈ ದೇವಿಯ ಹೆಸರು. ಈ ಬೃಹದ್ವಾರಾಹಿ ಲಲಿತಾ ಪರಭಟ್ಟಾರಿಕೆಯ ಸೈನ್ಯಾಧ್ಯಕ್ಷಳು. ಲಲಿತಾ ಸಹಸ್ರನಾಮ ಎಲ್ಲರೂ ಕೇಳೇ ಇರ್ತೀರ. ಆ ಲಲಿತಾ ಸಹಸ್ರನಾಮದಲ್ಲಿ ಬರುತ್ತೆ ಕಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಅಂತ. ಇಲ್ಲಿ ದಂಡನಾಥ ಅಂತಂದ ಅಂದರೆ ಈ ವಾರಾಹಿ ಮಾತೆಯನ್ನೇ ದಂಡನಾಥ ಅಂತ ಕರೀತಾರೆ. ಈಕೆ ವರಾಹಸ್ವಾಮಿಗೂ ಪೂರ್ವದಲ್ಲಿ ಇದ್ದಂತಹ ಮಾತೃಕಾ ದೇವತೆ. ಸಪ್ತಮಾತೃಕೆಯರಲ್ಲಿ ಪಂಚಮಿ ದೇವತೆ ಅಂತಲೇ ಈಕೆಯನ್ನು ಗುರುತಿಸ್ತಾರೆ. ಈಕೆಯ ಒಂದು ಆರಾಧನೆಯಿಂದ ಏನಾಗುತ್ತೆ ಅಂದರೆ, ನಮ್ಮ ಒಂದು ಶತ್ರುಗಳು ಯಾರಿರ್ತಾರೆ ಅಂತ ಹಿತಶತ್ರುಗಳಾಗಿರ್ಬೋದು, ಒಳಗಡೆ ಇರೋ ಶತ್ರುಗಳಾಗಿರ್ಬೋದು, ಹೊರಗಡೆ ಇರೋ ಶತ್ರುಗಳನ್ನು ನಿರ್ನಾಮ ಮಾಡುವಂತಹ ಒಂದು ವಿಶೇಷವಾದಂತಹ ದೇವತೆ ಇವಳಾಗಿರ್ತಾಳೆ, ಶಕ್ತಿ ದೇವತೆ ಈಕೆ. ಈಕೆ ಐದು ರೀತಿಯಲ್ಲಿ ನಮಗೆ ದರ್ಶನವನ್ನು ಕೊಡ್ತಾಳೆ. ಒಂದು ಬೃಹದ್ವಾರಾಹಿ, ಕಿರಾತವಾರಾಹಿ, ಸ್ವಪ್ನವಾರಾಹಿ, ಸ್ಮಶಾನವಾರಾಹಿ, ಈ ರೀತಿಯಾದಂತಹ ವಾರಾಹಿಗಳಲ್ಲಿ ಈಕೆ ಬೃಹದ್ವಾರಾಹಿ. ಈ ದೇವಿಯ ವಿಶೇಷತೆ ಏನಪ್ಪ ಅಂತಂದರೆ, ಇವಳು ಭೂಮಿಗೆ ಸಂಬಂಧಪಟ್ಟಂತಹ ದೇವತೆ. ಪಂಚಮಿ ಪಂಚಭೂತೇಶಿ ಪಂಚಸಂಖ್ಯೋಪಚಾರಿಣಿ ಅಂತೇಳಿ ಐದು ಸಂಖ್ಯೆಗಳಿಗೆ ಏನು ಅದು ಇದಿದೆ, ಆ ಒಂದು ಐದು ಸಂಖ್ಯೆಯ ಒಂದು ಭೌಗೋಳಿಕ ಆಗಿರ್ಬೋದು, ಪಂಚಭೌತಿಕ ಆಗಿರಬಹುದು, ಇವೆಲ್ಲವುದಕ್ಕೂ ಕೂಡ ಈಕೆಯೇ ಒಂದು ಕಾರಣಕರ್ತಳಾಗಿರ್ತಾಳೆ. ಆಕೆಯ ಒಂದು ಅನುಜ್ಞೆ ಇಲ್ಲದೆ ಈ ಪ್ರಪಂಚದಲ್ಲಿ ಏನೂ ನಡೆಯೋದೇ ಇಲ್ಲ. ಇಲ್ಲಿ ವಿಶೇಷವಾಗಿ ಏನಪ್ಪ ಈ ವಾರಾಹಿನ ಆರಾಧನೆ ಮಾಡಿದ್ರೆ ನಮಗೇನು ಲಾಭ ಆಗುತ್ತೆ ಅಂತಂದರೆ, ಮೊಟ್ಟ ಮೊದಲನೇದಾಗಿ ಭೂಮಿ ತಗೊಳ್ಳೋಕ್ಕೆ ಆಗಲಿ, ಮಾರೋಕ್ಕಾಗಲಿ, ಭೂಮಿ ವಿಚಾರ ಆಗಲಿ, ಕೋರ್ಟ್ ಕೇಸ್ ಆಗಲಿ, ಕೋರ್ಟ್ಗೆ ಇಂಥವನ್ನೆಲ್ಲ ಕೂಡ ಈ ಭಗವತಿ ನಿವಾರಣೆ ಮಾಡ್ತಾಳೆ. ಅಂದರೆ ಈಗ ದುಡ್ಡಿರುತ್ತೆ ನಮಗೆ, ಮನೆ ಕಟ್ಟೋಕ್ಕೆ ಆಗ್ತಾ ಇರಲ್ಲ. ಕೆಲವರಿಗೆ ಯೋಗ ಇರುತ್ತೆ, ಕಟ್ಟೋಕ್ಕೆ ಆಗ್ತಾನೇ ಇರಲ್ಲ. ಕೆಲವರಿಗೆ ಎಲ್ರಿಗೂ ಕೂಡ ಮನೆ ಕಟ್ಟಬೇಕು ಅನ್ನೋ ಆಸೆ ಖಂಡಿತ ಇದ್ದೇ ಇರುತ್ತೆ. ಅವರಿಗೆ ಯಾವುದೋ ಒಂದು ರೀತಿಯಲ್ಲಿ ಅದು ವಿಘ್ನ ಆಗ್ತಾ ಹೋಗ್ತಾ ಇರುತ್ತೆ, ಅಡಚಣೆ ಆಗ್ತಾ ಇರುತ್ತೆ. ಅಂಥ ಅಡಚಣೆಯನ್ನು ನಿವಾರಣೆ ಮಾಡುವಂತಹ ಈ ಒಂದು ವಾರಾಹಿ ಕ್ಷೇತ್ರ ಇದು. ಇಲ್ಲಿ ವಿಶೇಷವಾಗಿ ನಾವು karungali male, ಇದೆಲ್ಲ ನೀವು ವಿಶೇಷ ನೋಡಿರ್ತೀರ, ಎಲ್ಲ ಕಡೆ ಇವಾಗ ಫೇಮಸ್ ಆಗ್ತಾ ಇದೆ. ಈ ತಮಿಳುನಾಡಿನಲ್ಲಿ ಧನುಷ್ ಆಗಿರ್ಬೋದು, ಡೈರೆಕ್ಟರ್ಗಳಾಗಿರ್ಬೋದು, ಆಂಧ್ರದಲ್ಲಿ ಪವನ್ ಕಲ್ಯಾಣ್ ಆಗಿರ್ಬೋದು, ಇವರೆಲ್ಲ ಇದನ್ನು ಧಾರಣೆ ಮಾಡಿದ್ದಾರೆ ಅಂತೇಳಿ ಎಲ್ಲ ಕಡೆಯೂ ವಿಶೇಷವಾಗಿ ನೀವು ನೋಡ್ತಾ ಇರ್ತೀರ.
ಅಲ್ಲಿ ತಮಿಳುನಾಡಿಂದ ಎಲ್ಲಿಂದನೂ ನಾವು ತರಿಸದೆ ನಮ್ಮ ಕರ್ನಾಟಕದಲ್ಲೇ ಬೆಂಗಳೂರಿನಲ್ಲೇ ಈ ಒಂದು ಕ್ಷೇತ್ರದಲ್ಲಿ, ದಿವ್ಯ ಕ್ಷೇತ್ರದಲ್ಲಿ, ಪಾತಾಳ ವಾರಾಹಿ ಕ್ಷೇತ್ರದಲ್ಲಿ ನಾವು ಇದನ್ನು ಇಟ್ಟು ಪೂಜೆ ಮಾಡಿ ಪ್ರತಿಯೊಂದು ಮಣಿಗೂ ಕೂಡ ಅವರವರ ಹೆಸರಿನಲ್ಲಿ ನಾವು ಅದಕ್ಕೆ ಎನರ್ಜಿ ಕೊಟ್ಟು ಅವ್ರು ಏನಕ್ಕೆ ಹಾಕ್ಕೊಳ್ತಾ ಇದ್ದಾರೆ, ಅದರ ಉದ್ದೇಶ ಏನು, ಆ ಉದ್ದೇಶ ನೆರವೇರಲಿ ಅಂತೇಳಿ ಭಗವತಿ ಹತ್ರ ಇಟ್ಟು ಪೂಜೆ ಮಾಡಿ ಕೊಡ್ತಾ ಇದ್ದೀವಿ. ಈಗಾಗಲೇ ಸಾವಿರಾರು ಜನ ಬಂದು ಇಲ್ಲಿ ಇದನ್ನು ಒಂದು ಮಣಿಯನ್ನು ತಗೊಂಡು ಹೋಗಿದ್ದಾರೆ. ಎಲ್ರಿಗೂ ಕೂಡ ಒಳ್ಳೆಯ ಅನುಭೂತಿಯಾಗಿದೆ. ಅವರ ಒಂದು ಮನಸ್ಸಿನಲ್ಲಿರುವಂತಹ ಇಚ್ಛೆಗಳೆಲ್ಲ ಈಡೇರಿದೆ. ಎಲ್ರಿಗೂ ಕೂಡ ಅನುಕೂಲ ಆಗ್ತಾ ಇದೆ. ಈ ಒಂದು ಕ್ಷೇತ್ರ ವಿಶೇಷವಾಗಿ ಕರುಂಗುಲಿ ಮಾಲೆಯನ್ನು ಕೊಡುವಂತಹ ಕ್ಷೇತ್ರ ಆಗಿದೆ. ಅಲ್ಲದೆ ಇಲ್ಲಿ ನೀವು ಬಂದು ದೇವರಿಗೆ ನೋಡಿ, ಅಲ್ಲಿ ನಾವು ಒಂದು ಮಾತೆಗೆ ಫಲವನ್ನು ಕಟ್ಟುವಂತಹ ಕ್ಷೇತ್ರವನ್ನು ಕೂಡ ಮಾಡಿದ್ದೀವಿ. ಫಲ ಏನಕ್ಕೆ ಕಟ್ಟಬೇಕಪ್ಪ ನಾವು ಅಂತಂದರೆ, ಶಾಸ್ತ್ರ ಹೇಳುತ್ತೆ, ಪೂರ್ಣ ಫಲಂ ಪೂರ್ಣಮಿದಂ ಪೂರ್ಣಮಿದಂ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವ ಮವಿಶಿಷ್ಯತೆ ಅಂತೇಳಿ. ಅಂದರೆ ಒಂದು ಕೆಲಸ ನಮಗೆ ಪೂರ್ಣವಾಗಿರಬೇಕಾಗಬೇಕಾದ್ರೆ ನಮ್ಮ ಒಂದು ಹಿಂದಿನ ಕರ್ಮ ಕಳಿಬೇಕಾಗುತ್ತೆ. ಆ ಹಿಂದಿನ ಕರ್ಮವನ್ನು ಕಳೆದು ನಮಗೆ ನಮ್ಮ ಮನಸ್ಸಿನಲ್ಲಿರುವಂತಹ ನಮ್ಮ ಸಂಕಲ್ಪವನ್ನು ಪೂರ್ಣವಾಗಿ ಮಾಡುವಂಥದ್ದೇ ಈ ಒಂದು ಕಾಯಿ ಕಟ್ಟುವಂತಹ ವಿಶೇಷ. ಈ ದೇವಿ ಭೂಮಿಗೆ ಸಂಬಂಧಪಟ್ಟವಳು ಅಂತ ಆಗಲೇ ಹೇಳ್ತಾ ಇದ್ದೆ ನಿಮಗೆ. ಪ್ರತಿ ಶುಕ್ರವಾರದ ದಿನ ಸುವರ್ಣಗಡ್ಡೆಯಲ್ಲಿ ಯಾರೆಲ್ಲ ಬಂದು ದೀಪ ಹಚ್ತೀರಾ ಅವ್ರ ಮನೆಯಲ್ಲಿ ಲಕ್ಷ್ಮಿ ತಾಂಡವ ಆಡ್ತಾಳಂತೆ. ಅಂದರೆ ಭೂಮಿಯ ಒಂದು ದೇವಿ ಆಗಿರೋದ್ರಿಂದ ಭೂಮಿ ಒಳಗಡೆ ಬೆಳೆಯುವಂತಹ ಪದಾರ್ಥದಲ್ಲಿ ನಾವು ಆಕೆಗೆ ಸಮರ್ಪಣೆ ಮಾಡಿದಾಗ ನಮ್ಮ ಒಂದು ಮನೋವಾಂಛ ಈಡೇರುತ್ತೆ. ಅಂದರೆ ಪ್ರಕೃತಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ತ್ಯಜ್ಯತೆ ಲಭತೆ ಯಶಃ ಅಂತ ಹೇಳುತ್ತೆ. ಅಂದರೆ ನಾವು ಏನಾದರೂ ತ್ಯಾಗ ಮಾಡಿದಾಗ ನಮಗೆ ಯಶಸ್ಸು ಪ್ರಾಪ್ತಿಯಾಗುತ್ತಂತೆ. ಹಾಗೆ ನಾವೇನು ತ್ಯಾಗ ಮಾಡ್ತಿಲ್ಲ, ಭೂಮಿನಲ್ಲಿ ಪ್ರಕೃತಿಯೇ ಕೊಟ್ಟಂತಹ ಒಂದು ಪದಾರ್ಥವನ್ನು ಪ್ರಕೃತಿ ಮಾತೆಯೇ ಆಗಿರುವಂತಹ ಶ್ರೀ ವಾರಾಹಿಗೆ ಸಮರ್ಪಣೆ ಮಾಡಿದಾಗ ನಮ್ಮ ಮನೋ ಇಚ್ಛೆಗಳೆಲ್ಲ ಈಡೇರುತ್ತೆ. ಹಾಗಾಗಿ ಈ ಒಂದು ಕ್ಷೇತ್ರದಲ್ಲಿ ಸುವರ್ಣಗಡ್ಡೆ ದೀಪ ವಿಶೇಷ, ಕೊಬ್ಬರಿ ದೀಪ ವಿಶೇಷ, ಮತ್ತು ಈ ಗೆಡ್ಡೆ ಮತ್ತು ಗೆಣಸಿನ ನೈವೇದ್ಯವನ್ನು ಮಾಡಿ ನಾವು ನಿಮಗೆ ವಾಪಸ್ ಕೊಡ್ತೀವಿ. ಅದನ್ನು ತೊಗೊಂಡೋಗಿ ನೀವು ಅದನ್ನು ಉಪಯೋಗಿಸಿದ್ದೇ ಆಯಿತು ಅಂತ ಹೇಳಿದ್ರೆ ಈ ಸಣ್ಣ ಪುಟ್ಟ ಕಾಯಿಲೆಗಳು ನಮ್ಮಿಂದ ದೂರ ಆಗಿರುತ್ತೆ. ದೇಹದಲ್ಲಿ ಎಷ್ಟೋ ರೋಗಗಳು ಉತ್ಪತ್ತಿ ಆಗ್ತಾ ಇರುತ್ತೆ, ಅಂಥ ರೋಗೋತ್ಪತ್ತಿಯನ್ನು ನಿವಾರಣೆ ಮಾಡುತ್ತೆ ಆ ಒಂದು ಗೆಣಸು. ತೆಂಗಿನಕಾಯಿನಲ್ಲಿ ದೀಪ ಹಚ್ಚಿದ್ರೆ ನಮ್ಮ ಮನೆಯಲ್ಲಿ ಈ ಬಾಧೆಗಳಿರುತ್ತೆ, ಮಾಟ ಮಂತ್ರ ತಂತ್ರಗಳು ಈ ನಡುವೆ ಅಂತೂ ಜಾಸ್ತಿ ಆಗ್ತಿದೆ. ಅವೆಲ್ಲ ಕೂಡ ಮಾಡೋದು ತುಂಬ ಈಸಿ, ತೆಗೆಯೋದು ತುಂಬ ಕಷ್ಟ. ಅಂಥ ಕಷ್ಟಕರವಾದಂತಹ ಒಂದು ಮಾಟ ಮಂತ್ರ ಪ್ರಯೋಗಾದಿಗಳನ್ನು ಕೂಡ ಸುಲಲಿತವಾಗಿ ಅಮ್ಮನವರ ಒಂದು ಸಾನ್ನಿಧ್ಯದಲ್ಲಿ ಕ್ಷೇತ್ರದಲ್ಲಿ ಕೊಬ್ಬರಿ ದೀಪದಿಂದ ನಿವಾರಣೆ ಆಗ್ತಾ ಇದೆ.
ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಅಮ್ಮನವ್ರಿಗೆ ನೋಡಿ ಈ ಒಂದು ಅರ್ಶಿನ ಕೊಂಬಿನ ಹಾರವನ್ನು ಮಾಡಿ ಹಾಕೋದು. ಅರ್ಶಿನದ ಕೊಂಬು ಏನಕ್ಕೆ ಹಾಕಬೇಕು ಅಂತೇಳಿದ್ರೆ, ಆಗಲೇ ಹೇಳ್ತಾ ಇದ್ದೆ, ಭೂಮಿಯಿಂದ ಬರುವಂಥ ಪದಾರ್ಥಗಳು ದೇವಿಗೆ ತುಂಬ ಇಷ್ಟವಾದದ್ದಂತೆ. ಆ ವರಾಹ ರೂಪನಿಗೆ, ವರಾಹಿಗೆ ವಿಶೇಷವಾಗಿ ಭೂಮಿಯಲ್ಲಿ ಬೆಳೆಯುವಂಥ ಪದಾರ್ಥಗಳು ಇಷ್ಟವಾದ್ದರಿಂದ ಅಲ್ಲಿಂದ ತೆಗೆದಂತಹ ಒಂದು ಅರ್ಶಿಣದ ಕೊಂಬನ್ನು ದೇವಿಗೆ ಸಮರ್ಪಣೆ ಮಾಡಿದ್ದೆ. ಆದರೆ ಯಾರಿಗೆ ಮದುವೆ ಆಗಿಲ್ಲ, ವಿವಾಹದ ಒಂದು ದೋಷ ಇದೆ, ಕುಜದೋಷ ಇದೆ ಅಂತ ಕುಜದೋಷವನ್ನು ಕೂಡ ಈ ಒಂದು ಸಾನ್ನಿಧ್ಯದಲ್ಲಿ ಪರಿಹಾರ ಆಗ್ತಾ ಇದೆ. ಅಲ್ಲದೆ ಈ ಕ್ಷೇತ್ರದಲ್ಲಿ ಉನ್ಮತ್ತ ಭೈರವರಿದ್ದಾರೆ. ಆ ಉನ್ಮತ್ತ ಭೈರವರು ಏನಪ್ಪ ಅಂತಂದರೆ, ಕುಬೇರನ ಒಂದು ಧನ ನಮಗೆ ಪ್ರಾಪ್ತಿಯಾಗಬೇಕಾದ್ರೆ, ಆ ಕುಬೇರನ ಒಂದು ಆಶೀರ್ವಾದ ನಮಗೆ ಪ್ರಾಪ್ತಿಯಾಗಬೇಕಾದ್ರೆ, ವಾರಾಹಿಯ ಒಂದು ಕೃಪೆ ನಮಗೆ ಬೇಕಾದರೂ ಕೂಡ ಉನ್ಮತ್ತರ ಭೈರವರ ಕೃಪೆ ನಮಗೆ ಬೇಕೇ ಬೇಕು. ಅವರು ಭೈರವರು, ಕಾಲಭೈರವ ಅಂತ ಅದಕ್ಕೆ ಹೆಸರು. ಕಾಲ ನಮ್ಗೆ ಟೈಮ್ ಚೇಂಜ್ ಆಗಬೇಕು. ಈ ಕ್ಷೇತ್ರಕ್ಕೆ ಬರ್ತಿದ್ದಂಗೆ ಎಲ್ಲರಿಗೂ ಟೈಮ್ ಚೇಂಜ್ ಆಗಬೇಕು. ಆ ಟೈಮ್ ಚೇಂಜ್ ಆಗೋದಕ್ಕೋಸ್ಕರನೇ ಟೈಮ್ ಚೇಂಜರ್ ಇರುವಂತಹ ಕ್ಷೇತ್ರ ಇದು. ಸೊ ವರಾಹ ಕ್ಷೇತ್ರದಲ್ಲಿ ಇಲ್ಲಿ ಉನ್ಮತ್ತ ಭೈರವರು ಇದ್ದಾರೆ. ಆ ಉನ್ಮತ್ತ ಭೈರವರ ಸಹಿತವಾದ ದೇವಿಯನ್ನು ಒಮ್ಮೆ ದರ್ಶನ ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ಕಷ್ಟಗಳಿಂದ ಪರಿಹಾರ ಖಂಡಿತವಾಗ್ಲೂ ಇಲ್ಲಿ ಸಿಕ್ಕೇ ಸಿಕ್ಕತ್ತೆ ಅಂತ ಒಂದು ನಂಬಿಕೆ ಇದೆ. ಖಂಡಿತವಾಗ್ಲೂ ಸಿಕ್ಕೇ ಸಿಕ್ಕತ್ತೆ, ನಾನು ಅದಕ್ಕೆ ಗ್ಯಾರಂಟಿ ಕೊಡ್ತೀನಿ. 100 ಅಲ್ಲ 1000% ನಿಮಗಿಲ್ಲಿ ಪರಿಹಾರ ಆಗೇ ಆಗುತ್ತೆ. ಹಾಗಾಗಿ ಈ ಒಂದು ಪಾತಾಳ ವಾರಾಹಿ ದಿವ್ಯ ಕ್ಷೇತ್ರಕ್ಕೆ ಎಲ್ಲರೂ ಬನ್ನಿ. ನಿಮ್ಮ ನಿಮ್ಮ ಒಂದು ಮನೋವಾಂಛೆಗಳು ಏನೇನಿದೆ ಅದೆಲ್ಲ ಕೂಡ ಸುಲಲಿತವಾಗಿ ಅತಿ ಬೇಗ ಶೀಘ್ರವಾಗಿ ನಿಮಗೆ ಪ್ರಾಪ್ತಿಯಾಗುತ್ತೆ. ಖಂಡಿತವಾಗ್ಲೂ ಪ್ರಾಪ್ತಿ ಆಗಲಿ ಅಂತ ಆಶಿಸುತ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.
ವೀಕ್ಷಕರೇ, ನೀವು ಕೂಡ ಒಮ್ಮೆ ಕುಬೇರ ಮಹಾಲಕ್ಷ್ಮಿ ಹಾಗೂ ಪಾತಾಳ ವಾರಾಹಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಮಲ್ಲಿರುವ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.